ಸೊ ವಿಶ್ ಮಾಡಿದಂಥವ್ರಿಗೆ ಎಲ್ರಿಗೂ thank you, thank you so much. ಎಲ್ರಿಗೂ thank you, ಪ್ರತಿಯೊಬ್ಬರಿಗೂ thank you. ಬದುಕಿಗೆ ಬಂದವ್ರಿಗೂ thank you, ಬದುಕಿಗೆ ಬಂದಿದ್ದಕ್ಕೆ ಹಾರೈಸಿದಂತಹ ನಿಮಗೂ ಕೂಡ ಎಲ್ರಿಗೂ thank you. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಈ ಥರದೊಂದು ವಿಡಿಯೋ ಮಾಡ್ತೀನಿ ಅಂತ ನಿಜಕ್ಕೂ ನಾನು ಅಂದ್ಕೊಂಡಿರಲಿಲ್ಲ. ಆದರೂ ಅಂತ ಮಾಡುವಂತಹ ಒಂದು ಸಂದರ್ಭ ಇದೆ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಕ್ಲಾರಿಟಿಯನ್ನು ಕೊಡ್ತಾಯಿದ್ದೀನಿ. 8 ದಿನಗಳ ಹಿಂದಷ್ಟೇ ನಾನೊಂದು ಪರ್ಸ್ನಲ್ ಲೈಫ್ ಬಗ್ಗೆ ಒಂದು ಕಮ್ಯುನಿಟಿ ಪೋಸ್ಟನ್ನು ಹಾಕಿದ್ದೆ. ಸಾಕಷ್ಟು ಜನ ನೋಡಿರ್ತೀರ, ತುಂಬ ಜನ ಲೈಕನ್ನು ಮಾಡಿ ಹಾರೈಸಿದ್ದೀರ ಕೂಡ. ಅಲ್ಲಿ ಪಕ್ಕದಲ್ಲಿ ನಿಮಗೆ ಬರ್ತಿರುತ್ತೆ. ಅಂದರೆ ಕುಟುಂಬದ ಒಂದು ಫೋಟೋಗಳನ್ನು ಹಾಕಿ ಬದುಕಲು ಒಂದಿಷ್ಟು ಹೊಸ ಬದಲಾವಣೆಗಳು ಹಾರೈಸುವ ಮನಸ್ಸುಗಳ ಜೊತೆ ಹಂಚಿಕೊಂಡರೆ ಆಶೀರ್ವಾದ ದೊರೆತಂತೆ ಅಂತ ಅಂದ್ಬಿಟ್ಟು ಒಂದು ಕಮ್ಯುನಿಟಿ ಪೋಸ್ಟನ್ನು ಹಾಕಿದ್ದೆ ನಾನು. ಅದರಲ್ಲಿ ಸಾಕಷ್ಟು ಜನ ಕ್ಲಾರಿಟಿ ಕೊಡಿ ಅಂತ ಅಂದ್ಬಿಟ್ಟು ಕಮೆಂಟನ್ನು ಹಾಕಿದ್ರಿ. ತುಂಬ ಜನ ವಿಶ್ ಮಾಡಿದರೆ, ಒಂದಷ್ಟು ಜನ ಕ್ಲಾರಿಟಿ ಕೊಡಿ ಅಂತ ಅಂದ್ಬಿಟ್ಟು ಹಾಕಿದ್ರಿ. ಹೇಳ್ತೀನಿ ನಾನು ಏನಕ್ಕೆ ಇದು, ಏನಕ್ಕೆ ಕ್ಲಾರಿಟಿ ಅಂತ ಕೆಲವ್ರು ಕೇಳ್ತೆ, ಹೊಸ್ದಾಗಿ ನೋಡೋಂಥವ್ರು ಕೆಲವ್ರಿಗೆ ಗೊತ್ತಿರಲ್ಲ. ಬಟ್ ನನಗೆ ವಿಡಿಯೋ ಮಾಡಬೇಕೋ ಬೇಡವೋ ಅನ್ನುವಂತಹ ಒಂದು ಕನ್ಫ್ಯೂಷನಲ್ಲೇ ನಾನು 8 ದಿನಗಳ ಕಾಲ ಹಾಗೆ ಮುಂದೂಡ್ತಾ ಬಂದೆ, ಅವಶ್ಯಕತೆ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಆದರೂ ಯಾಕಂದರೆ ಈ ಹಿಂದೆ ನಾನು 2 ವರ್ಷದ ಹಿಂದೆ ಇದು ಪರ್ಸ್ನಲ್ ಚಾನಲ್ ಏನಿದೆ Ramya Jagath Mysuru, ಈ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ ಒಂದಷ್ಟು ವಿಚಾರಗಳು ವಿಡಿಯೋಗಳೆಲ್ಲ ಹಂಚ್ಕೋತಾ ಇರುವಾಗ ಕೆಲವರೆಲ್ಲ ಕಮೆಂಟ್ ಮಾಡಿದರು, ನಿಮ್ಮ ಒಂದು ಲೈಫ್ ಸ್ಟೋರಿ ಬಗ್ಗೆ ಹೇಳಿ ಮೇಡಮ್ ಅಂತ ಅಂದ್ಬಿಟ್ಟು. ಆಗ ನಾನು ಹೇಳಿದ್ದೆ, ಒಂದು ವಿಡಿಯೋ ಮಾಡುವಾಗ ಹೇಳಿದ್ದೆ,
ಲೈಫ್ ಜರ್ನಿ ಅಂತಂದರೆ ಎರಡು ರೀತಿ ಬರುತ್ತೆ, ಒಂದು ಪರ್ಸ್ನಲ್ ಲೈಫು, ಇನ್ನೊಂದು ಪ್ರೊಫೆಷನಲ್ ಲೈಫು. ಪರ್ಸ್ನಲ್ ಲೈಫ್ ಅಂತ ಹೇಳ್ಕೊಳ್ಳೋಂಥದ್ದು ಏನು ಇಲ್ಲ ನಂದು, ಒಂಥರ ಫೇಲ್ಯೂರ್ ಜರ್ನಿ. ಸೊ ಆ ವಿಚಾರ ಬಿಟ್ಟಾಕಿ ಇನ್ನು ಪ್ರೊಫೆಷನಲ್ ಲೈಫ್ ಬಗ್ಗೆ ಖಂಡಿತವಾಗ್ಲೂ ಹಂಚ್ಕೋತೀನಿ.
ಲೈಫ್ ಸ್ಟೋರಿ ಅಂತ ಬಂದರೆ ಒಂದು ಪರ್ಸ್ನಲ್ ಲೈಫ್ ಅಂತ ಇರುತ್ತೆ, ಇನ್ನೊಂದು ಪ್ರೊಫೆಷನಲ್ ಲೈಫ್ ಅಂತ ಇರುತ್ತೆ. ಪರ್ಸ್ನಲ್ ಲೈಫ್ ಬಂದು ನನ್ನದೊಂದು failure life story, personal life story ಬಂದು ಫೇಲ್ಯೂರ್ ಸ್ಟೋರಿ. ಸೊ ಅದು ಅವಶ್ಯಕತೆ ಇಲ್ಲ ನಿಮಗೆ. ಸೊ ಫೇಲ್ಯೂರ್ ಸ್ಟೋರಿ ಕಟ್ಕೊಂಡು ಅದು ಬೇಡ ನಿಮಗೆ. ಸೊ ಪ್ರೊಫೆಷನಲ್ ಲೈಫ್ ಸ್ಟೋರಿ ಬಗ್ಗೆ ಬೇಕಿದ್ರೆ ಹೇಳ್ತೀನಿ, ಅದು ನಿಮಗೆ ಕೆಲವೊಂದಿಷ್ಟು ಜನರಿಗೆ ಸ್ಫೂರ್ತಿಯಾಗಿ ಆಗಬಹುದು ಅಂತ ಅಂದ್ಬಿಟ್ಟು ನನ್ನ ಒಂದು ಪ್ರೊಫೆಷನಲ್ ಒಂದು ಕೆಲಸ ಆಗಿರ್ಬೋದು, ಅಥವಾ ಈ ಹಂತಕ್ಕೆ ಒಂದು ಚಿಕ್ಕ ಹಂತಕ್ಕೆ ಬರುವ ದಾರಿ ಹಾದಿಯ ಬಗ್ಗೆ ನಾನು ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ. ನಾನು ನನಗೆ ಸಹಾಯ ಈ ಒಂದು ಜರ್ನಿಗೆ ಸಹಾಯ ಮಾಡಿದಂಥವ್ರಿಗೆಲ್ಲ ನಾನು ಥ್ಯಾಂಕ್ಸನ್ನು ಹೇಳಿ ಕೂಡ ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಆಗ ನಾನು ಪ್ರೊಫೆಷನಲ್ ಲೈಫ್ ಬಗ್ಗೆ ಮಾತ್ರ ತಿಳಿಸಿದ್ದೆ. ಹಾಗೆ ಹೇಳಿದ್ದೆ ನಾನು ಪರ್ಸ್ನಲ್ ಲೈಫ್ ನನ್ನೊಂದು ಫೇಲ್ಯೂರ್ ಸ್ಟೋರಿ, ನಿಮಗೆಲ್ಲ ಅದು ಬೇಡ ಅಂತ ಅಂದ್ಬಿಟ್ಟು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಚಾನಲ್ಗೆ ಇಂಟರ್ವ್ಯೂಗಳನ್ನು, ಸಂದರ್ಶನಗಳನ್ನು ಕೊಡುವಂತಹ ಸಮಯದಲ್ಲಿ ಬೇರೆ ಚಾನಲ್ಗಳ ಜೊತೆ ಮಾತಾಡುವಾಗ ಪರ್ಸ್ನಲ್ ಲೈಫ್ ಬಗ್ಗೆ ಕ್ವಶನ್ಸ್ ಬಂದೇ ಬರುತ್ತೆ. ಇಲ್ಲಾಂತಂದರೆ ಈ ಒಂದು ಸಾಮಾಜಿಕ ಅಂದರೆ ಸೋಷಿಯಲ್ ಮೀಡಿಯಾಗೆ ಫೇಸ್ ತೋರಿಸ್ಬಾರ್ದು, ತೋರಿಸಿದೀವಿ ಅಂತಂದಮೇಲೆ ಅದು ಬರುತ್ತೆ. ಅದು ಪರ್ಸ್ನಲ್ ಲೈಫ್ ಬಂದಾಗ ಅದನ್ನು ಒಂದು ಫೇಸ್ ಮಾಡುವಂತಹ ಒಂದು ಧೈರ್ಯ ಇರಲೇಬೇಕಾಗುತ್ತೆ. ಆಗ ನಾನು ಕಾಮನಾಗಿ ಹೇಳಿದೆ, ನಾನು ಕಲಾ ಮಾಧ್ಯಮದಲ್ಲೂ ಕೂಡ ಹೇಳಿದ್ದೆ ಪರ್ಸ್ನಲ್ ಲೈಫ್ ಬಗ್ಗೆ. ಆ್ಯಕ್ಚುಲಿ ನಾನು ಮಗುವಿಗೆ ಸಿಂಗಲ್ ಪೇರೆಂಟ್ ಅಂತ ಅಂದ್ಬಿಟ್ಟು ಅದೊಂದು ನಂದೇನು ಪರ್ಸ್ನಲ್ ಲೈಫ್ ವರ್ಷನ್ ಇತ್ತು, ಅದನ್ನು ಹಾಗೆ ಹೇಳಿದ್ದೆ.
ಆದರೆ ಇವಾಗ ಈ ಒಂದು ಕಮ್ಯುನಿಟಿ ಪೋಸ್ಟ್, ಹೌದು ಆ್ಯಕ್ಚುಲಿ ನಾನು ಸಿಂಗಲ್ ಪೇರೆಂಟ್ ಇದ್ದಿದ್ದು ನಿಜ. ಆದರೆ ಇವಾಗ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದು ನೋಡಿ ಕ್ಲಾರಿಟಿ ಕೊಡಿ ಅಂತ ಕೇಳಿದ್ರಿ. ಕೆಲವೊಂದಿಷ್ಟು ಜನ ನಿಮ್ಮ ಹಸ್ಬೆಂಡ್ ಜೊತೆ ಒಂದಾದ್ರ ಅಂತ ಅಂದ್ಬಿಟ್ಟು ಕೇಳಿದರು. ಇದೊಂದು ಸ್ವಲ್ಪ ನನಗೆ ಸ್ವಲ್ಪ ಮುಜುಗರನೇ ಅನಿಸ್ತಾ ಇದೆ. ಆದ್ರೂ ಆಲ್ರೆಡಿ ಹೇಳಿರೋದ್ರಿಂದ ಮತ್ತು ಒಂದಷ್ಟು ಚೇಂಜಸ್ ಆಗಿರೋದ್ರಿಂದ ಬದುಕಲ್ಲಿ ಅದನ್ನು ಹೇಳೋಣ, ಒಂದು ಸಂತೋಷದ ವಿಚಾರನೆ. ಸೊ ಹಂಚ್ಕೊಂಡ್ರೆ ನನಗೂ ಕೂಡ ಖುಷಿನೇ ಆಗುತ್ತೆ. ಬಟ್ ಆದರೆ ಹಂಗೆ ತಿಳ್ಕೊಂಡಿದ್ದಾರೆ ಅಲ್ವಾ, ಆ ಒಂದು ಫೇಸಲ್ಲಿ ನೋಡಿರುವಂಥವ್ರಿಗೆ ಇದೇನು ಚೇಂಜಸ್ ಆಗಿದೆ ತಿಳಿಸ್ಬಿಡೋಣ ಅನ್ನುವಂತಹ ಉದ್ದೇಶ ಅಷ್ಟೇ, ಬೇರೆ ಏನೂ ಉದ್ದೇಶ ಇಲ್ಲ ಇದರಲ್ಲಿ. ಆವಾಗ ನಾನು ಹೇಳಿದ್ದೆ, ನಾವು ಗೌರವಯುತವಾಗಿಯೇ ದೂರ ಆಗಿದ್ದೀವಿ, ನಮ್ಮಲ್ಲಿ ಆ ಥರ ಏನಿಲ್ಲ, ಈಗಲೂ ರೆಸ್ಪೆಕ್ಟ್ ಮಾಡ್ತೀವಿ, ಅವರು ನನಗೆ ರೆಸ್ಪೆಕ್ಟ್ ಮಾಡ್ತಾರೆ, ಈಗಲೂ ಕೂಡ ಮೀಟ್ ಮಾಡ್ತಾ ಇರ್ತೀವಿ, ಆವಾಗವಾಗ ಹೊರಗಡೆ ಹೋಗ್ತೀವಿ, ಅಂದರೆ ಮಗುಗೋಸ್ಕರ ಹೊರಗಡೆ ಹೋಗ್ತೀವಿ. ಹೇಳ್ದ್ನಲ್ಲ, ನಾನು ಅವ್ರಿಗೆ ರೆಸ್ಪೆಕ್ಟ್ಫುಲ್ಲಾಗೇ ಇದ್ದೀನಿ, ಅವರು ಕೂಡ ಹಾಗೇ ಇದ್ದಾರೆ. ಗೌರವಯುತವಾಗಿ ನಾವು ದೂರವಾಗಿದ್ವಿ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ತಿಳಿಸಿದ್ದೆ ಇಂಟರ್ವ್ಯೂಗಳಲ್ಲಿ. ಸೊ ಇವಾಗ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಲ್ಲ, ಒಂದಷ್ಟು ಬದಲಾವಣೆಗಳಾಗಿದೆ ಅಂತ ಅಂದ್ಬಿಟ್ಟು, ಹೌದು ಒಂದಷ್ಟು ಚೇಂಜಸ್ಗಳಾಗಿದೆ. ಅಲ್ಲಿ ಕೆಲವ್ರು ಹಾಕಿದ್ರು ಸೆಕೆಂಡ್ ಮ್ಯಾರೇಜ್ ಆದ್ರ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಕಮೆಂಟ್ ಹಾಕಿದ್ರಿ. ಜೊತೆಗೆ ಒಂದಷ್ಟು ಪ್ರಪೋಸಲ್ಗಳು ಬಂದಿತ್ತು ನಿಜ ನನಗೆ. ಆ್ಯಕ್ಚುಲಿ ಅದು ಕಲಾ ಮಾಧ್ಯಮದ ಇಂಟರ್ವ್ಯೂ ಎಲ್ಲ ಆದಮೇಲೆ ತುಂಬ ಒಂದಷ್ಟು ಗೊತ್ತಿರೋರೇ ಒಂದಷ್ಟು ಪ್ರಪೋಸಲ್ಗಳು ಕೂಡ ಬಂದಿತ್ತು. ಕೆಲವೊಂದಿಷ್ಟು ಅಷ್ಟೇ, ಏನೋ ತೀರಾ ಅಂತಲ್ಲ, ಬೆರಳೆಣಿಕೆ ಅಷ್ಟಷ್ಟೇ ಪ್ರಪೋಸಲ್ಸ್ ಕೂಡ ಬಂದಿತ್ತು. ಇಲ್ಲ, ಆ್ಯಕ್ಚುಲಿ ಸೆಕೆಂಡ್ ಮ್ಯಾರೇಜ್ ಅದು ಎರಡನೇ ಮದುವೆಯ ಥಾಟ್ ನನಗೆ ಬರಲಿಲ್ಲ. ಬಂದ್ರೂ ಆ್ಯಕ್ಚುಲಿ ನಾನು ಆಗ್ತಿರ್ಲಿಲ್ಲ, ಯಾಕಂದರೆ ಅದು ಆಗೋದು ತಪ್ಪು ಅಂತಲ್ಲ, ಬಟ್ ಏನೋ ನನಗೆ ಪರ್ಸ್ನಲಿ ಅಷ್ಟೇ ಇದು ಹೇಳ್ತಾ ಇರೋದು, ಬೇರೆ ಯಾವುದೇ ರೀತಿಯಾದಂತಹ ಅಭಿಪ್ರಾಯ ಅಲ್ಲ. ಆ ಥರ ಆಗಿ ಹೊಸ ಲೈಫನ್ನು ಶುರು ಮಾಡೋವಂಥವ್ರದ್ದು ಯಾವುದೇ ರೀತಿಯಾದಂತಹ ತಪ್ಪಿಲ್ಲ, ಇರೋದೊಂದು ಬದುಕು, ಅದು ಅವರವರ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಪ್ಯೂರ್ಲಿ ಇದೊಂದು ನನ್ನ ಒಂದು ಪರ್ಸ್ನಲ್ ಒಪಿನಿಯನು, ಪರ್ಸ್ನಲ್ ಅಭಿಪ್ರಾಯ ಅಷ್ಟೇ. ನನಗೆ ಅದು ಎರಡನೇ ಮದುವೆ ಅಂತ ಏನು ಹೇಳ್ತಾರೆ, ನನ್ನ ಬದುಕಲ್ಲಿ ಈ ಥರ ಎಲ್ಲ ಈ ಮಾತುಗಳೆಲ್ಲ ಬರುತ್ತೆ, ಈ ಥರ ಎಲ್ಲ ಒಂದು ವಿಚಾರದ ಬಗ್ಗೆ ವಿಡಿಯೋ ಮಾಡ್ತೀನಿ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಥರ ಬೇಜಾರಿದೆ, ಬಟ್ ಏನು ಮಾಡಲಿಕ್ಕಾಗಲ್ಲ, ಮಾತಾಡಲೇಬೇಕು. ನನಗೆ ಅದು ಥಾಟ್ ಇರಲಿಲ್ಲ, ಅದೇನೋ ನನಗೆ ಮನಸ್ಸು ಒಪ್ಪಲ್ಲ. ಒಂದು ಸತಿ ಒಂದು ಮದುವೆ ಅಂತ ಆದಮೇಲೆ ಮುಗೀತದು, ಒಂದು ಫೇಸ್ ಆಫ್ ಲೈಫ್ ಏನಿದೆ ಅದು ಮುಗೀತಂತ ಅರ್ಥ. ಅದನ್ನು ಮತ್ತೆ ಇನ್ನೊಬ್ಬರ ಜೊತೆ ಪ್ರೀತಿ ಹಂಚ್ಕೊಳ್ಳೋದಾಗಿರ್ಬೋದು, ಮತ್ತೊಂದು ಹಂಚ್ಕೊಳ್ಳೋದಾಗಿರ್ಬೋದು, ಅದು ನನ್ನ ಪರ್ಸ್ನಲಿ ನನಗೆ ಅದು ಇಷ್ಟ ಇಲ್ಲ. ಅದು ನನ್ನ ಫ್ಯಾಮಿಲಿಯವ್ರು ಕೇಳಿದಾಗಲೂ ನಾನು ಅದೇ ಹೇಳಿದ್ದು, ನನ್ನ ಫ್ರೆಂಡ್ ಸರ್ಕಲ್ ಕೇಳಿದಾಗಲೂ ನಾನು ಅದೇ ಹೇಳಿದ್ದು, ನನ್ನ ಪರ್ಸ್ನಲ್ ನನ್ನ ಒಂದು ಒಪಿನಿಯನ್ ಕೂಡ ಅದೇ. ಆತ್ಮಪೂರ್ವಕವಾಗಿ ಒಬ್ಬರ ಜೊತೆ ಇರ್ತೀವಿ ಅಂತ ಅಂದಮೇಲೆ ಅದು ಅಲ್ಲಿಗೆ ಮುಗೀತು. ಮತ್ತೆ ಅದೇ ರೀತಿಯಾಗಿ ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋಕ್ಕೆಲ್ಲ ಅದು ನಾನು ಸಿದ್ಧ ಇಲ್ಲ. ಅದು ನಮ್ಮನ್ನು ನಾವೇ ನೆಕ್ಸ್ಟ್ ನಾನು ವಯಸ್ಸಾದ್ಮೇಲೆ ನನ್ನ ಒಂದು ಜೀವನ ನಾನು ನೋಡಿಕೊಂಡಾಗ ನನಗೆ ನಾನು ಹೆಮ್ಮೆ ಅನಿಸ್ಬೇಕು, ನಾನು ಬದುಕಿದ ರೀತಿ ನನಗೆ ಒಂದು ಪ್ರೌಡ್ ಫೀಲ್ ಆಗಿರಬೇಕು. ಆ ಥರ ಎಲ್ಲ ಆದರೆ ಅದು ತಪ್ಪಲ್ಲ, ಖಂಡಿತವಾಗ್ಲೂ ತಪ್ಪಲ್ಲ, ಪ್ಯೂರ್ಲಿ ಪರ್ಸ್ನಲ್ ಒಪಿನಿಯನ್ ಅಷ್ಟೇ. ಆ ಥರ ಎಲ್ಲ ಆದಾಗ ಅದೊಂಥರ ನನ್ನ ಬಗ್ಗೆ ನನಗೆ ಒಂಥರ ಇಷ್ಟ ಆಗಲ್ಲ, ನನ್ನ ಕ್ಯಾರೆಕ್ಟರ್ ಬಗ್ಗೆ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಆ ಎರಡನೇ ಮದುವೆಯ ಥಾಟ್ ಏನಿತ್ತು ಅದನ್ನು ಕಂಪ್ಲೀಟಾಗಿ ನನ್ನ ಮೈಂಡಲ್ಲೂ ಇರಲಿಲ್ಲ. ಬಟ್ ಫ್ಯಾಮಿಲೀಲಿ ಬಂದಾಗ, ಫ್ರೆಂಡ್ ಸರ್ಕಲಲ್ಲಿ ಬಂದಾಗ, ಜೊತೆ ಕಲಾ ಮಾಧ್ಯಮದ ಇಂಟರ್ವ್ಯೂ ಬಂದಮೇಲೆ ಒಂದಷ್ಟು ಪ್ರಪೋಸಲ್ಗಳು ಬಂದಿತ್ತು. ಆವಾಗಲೂ ಅಷ್ಟೇ ಹೇಳಿದ್ದು, ಇದೆಲ್ಲ ಖಂಡಿತವಾಗ್ಲೂ ಇಲ್ಲ ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಹಾಕಿದ್ದೆ. ಹಾಗಿದ್ರೆ ಈ ಫೋಟೋದಲ್ಲಿ ಇರೋರು ಯಾರು ಅಂತಂದರೆ ಅವರು ನನ್ನ ಹಸ್ಬೆಂಡೇನೆ. ಏನು ನಾವು ಗೌರವಯುತವಾಗಿ ದೂರವಾಗಿದ್ವಿ ಅಂತ ಹೇಳಿದೆ, ಅಷ್ಟೇ ಗೌರವಯುತವಾಗಿ ಮತ್ತೆ ಜೊತೆಯಾಗಿದ್ದೀವಿ. ಕೆಲವೊಂದು ಗೊತ್ತಿಲ್ಲ, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಸಂದರ್ಭಗಳು ಹೇಗೆ ನಾವು ಒಬ್ರಿಗೊಬ್ರು ಪರಸ್ಪರ ಒಪಿನಿಯನ್ಗಳಿಗೆ ಬೆಲೆ ಕೊಟ್ಟು ದೂರ ಆದ್ವೋ, ನೆಕ್ಸ್ಟ್ ಮತ್ತೆ ಇಲ್ಲ ನಮ್ಮ ಲೈಫ್ ಚೆನ್ನಾಗಿದೆ, ಚೆನ್ನಾಗಾಗತ್ತೆ ಅಂತಂದರೆ ಅಷ್ಟೇ ಗೌರವಯುತವಾಗಿ ಅವರು ನನಗೆ ಅಷ್ಟೇ ಗೌರವ ಕೊಡ್ತಾರೆ, ನಾನು ಅಷ್ಟೇ ಅವರಿಗೆ ಈ ದೂರ ಇದ್ದಾಗಲೂ ಅಷ್ಟೇ, ಹತ್ತಿರ ಇದ್ದಾಗಲೂ ಅಷ್ಟೇ ಗೌರವ ಕೊಟ್ಟು ಮತ್ತೆ ಕೂಡ ಅದು ನಮ್ಮ ನಿರ್ಧಾರ ಜೊತೆಯಲ್ಲಿರೋದೇ ಚೆನ್ನಾಗಿರುತ್ತೆ ಅನ್ನೋ ಲೈಫು ಅನ್ನುವಂತಹ ಒಂದು ನಿರ್ಧಾರ ಬಂತು. ಜೊತೆಗೆ ಮುಖ್ಯವಾಗಿ ಮಗು ವಿಚಾರ ಇಲ್ಲಿ ತೆಗಿಬಾರ್ದು, ಆದ್ರೂ ಅದೊಂದು ನಮಗೆ ಮೈನ್ ಪಾರ್ಟೇನೆ ಮಗು ಅಲ್ವಾ, ಅದಕ್ಕೋಸ್ಕರ ನಮ್ಮ ಒಂದು ಡಿಸಿಷನ್ನ ಈ ರೀತಿಯಾಗಿ ಡಿಸಿಷನ್ ಮಾಡ್ಕೊಂಡ್ವಿ. ಅವ್ರು ನನ್ನ ಹಸ್ಬೆಂಡೇನೆ. ಕೆಲವೊಂದು ಸಂದರ್ಭ ನಾನು ಸಾಕಷ್ಟು ಕೆಲವೊಂದು ವೀಡಿಯೋಗಳೆಲ್ಲ ಹೇಳಿದ್ದೀನಿ, ಯಾರದೇ ಮೇಲಾಗಿರ್ಬೋದು ಕೋಪ ಸಾಧಿಸೋದಕ್ಕಿಂತ ದ್ವೇಷ ಸಾಧಿಸೋದಕ್ಕಿಂತ ಕ್ಷಮಿಸೋಕೆ ಜಾಸ್ತಿ ಧೈರ್ಯ ಬೇಕು ಅಂತಾರಲ್ಲ, ಹಾಗೆ ಆಗಲೂ ಅಷ್ಟೇ ಅವರೇ ಬೇಕು ಅಂತ ಹೇಳಿದ್ರು ಸರಿ ಅಂತ ನಾನು ಕೊಟ್ಟೆ. ಈಗ ಅವರೇ I mean ದೂರ ಆಗಬೇಕು ಅಂತ ಹೇಳಿದ್ರು ಸರಿ ಅಂತಂದೆ, ಈಗಲೂ ಹತ್ತಿರ ಆಗಬೇಕು ಅಂದರು ಈಗಲೂ ಕೂಡ ನಾನು ಸರಿ ಅಂತಂದೆ. ಅಷ್ಟೇ, ಅಷ್ಟು ಮುಗೀತು. ಇವಾಗ ಅವರು ನನ್ನ ಹಸ್ಬೆಂಡೇ, ನಾನು ಅವ್ರ ಬಗ್ಗೆ ತಿಳಿಸ್ತೀನಿ. ಆ್ಯಕ್ಚುಲಿ ನನ್ನ ಈಗ ಒಂದು ಪರ್ಸ್ನಲ್ ಲೈಫ್ ಬಗ್ಗೆ ಹೇಳ್ತೀನಿ ನಾನು. ನಮ್ಮ ಒಂದು ಮದುವೆ ಆಗಿದ್ದು ಬಂದು 2016, 2016ರಲ್ಲಿ ನಮ್ಮ ಒಂದು ಮದುವೆ ಆಗಿದ್ದಂಥದ್ದು. ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಕೂಡ ಕೆಲವರು ಆಗಲೇ ಕಮೆಂಟ್ ಮಾಡಿದರೆ, ಹಾಗೆ ನಾನು ಯಾವುದಕ್ಕೂ ಕೂಡ ರಿಪ್ಲೈ ಮಾಡ್ತಾ ಇರಲಿಲ್ಲ. ಈಗ ಹೇಳ್ತೀನಿ, ನಂದು ಬಂದು ಅರೇಂಜ್ ಮ್ಯಾರೇಜೇ, ಮನೆಯಲ್ಲಿ ನೋಡಿದಂತಹ ಹುಡುಗನೇ. ಹುಡುಗ ಇಲ್ಲಿ ನಮ್ಮ ಮೈಸೂರಿನ ಪಕ್ಕ ಮಂಡ್ಯದವರು ಹುಡುಗ. ಇನ್ನು ಅವ್ರು ಏನು ಮಾಡ್ಕೊಂಡಿದ್ದಾರೆ ಇನ್ನು ಈ ವಿಡಿಯೋದಲ್ಲಿ ಅದೆಲ್ಲ ಹೇಳಿಲ್ಲ ಅಂತಂದರೆ ಮತ್ತೆ ಇದಕ್ಕೊಂದಷ್ಟು ಕಮೆಂಟ್ ಬರುತ್ತೆ. ಸುಮ್ಮನೆ ಇದನ್ನೇ ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ಮತ್ತೆ ವಿಡಿಯೋದಲ್ಲಿ ಏನಕ್ಕೆ ಅದೆಲ್ಲ ಎಳೆಯೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಅವರು ಬಂದು CWC child welfare committee, ಮಕ್ಕಳ ಕಲ್ಯಾಣ ಸಮಿತಿ ಏನಿದೆ ಅಲ್ಲಿ ಅವರು ಕೆಲಸ ಮಾಡುವಂಥದ್ದು. ಜೊತೆಗೆ ಕರ್ನಾಟಕ ಸ್ಟೇಟ್ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿನೋ ಅಥಾರಿಟಿನೋ ಇದೆಯಲ್ಲ ಕೆಸಪ್ಸ್ ಅಂತ, ಅಲ್ಲಿ ಅವರು ಕೆಲಸ ಮಾಡ್ತಾ ಇರುವಂಥದ್ದು. ಅಷ್ಟೇ, ಸರ್ವಿಸ್ ಓರಿಯೆಂಟೆಡ್ ಇಬ್ಬರೂ ಅಷ್ಟೇ. ಅವರು ನಾನು ಇಂಜಿನಿಯರಿಂಗ್ ಮುಗಿಸಿದ್ದು 23 ಇಯರ್ಸ್ಗೆ ನನಗೆ ಮದುವೆ ಆದಂಥದ್ದು. ಇಂಜಿನಿಯರಿಂಗ್ ಮುಗಿಸಿದ್ದೆ ಆಗ ತಾನೇ. ತಕ್ಷಣ ಇರುತ್ತಲ್ಲ ಮನೇಲೆಲ್ಲ ಕುಟುಂಬದಲ್ಲಿ ಮಗಳು ಮದುವೆ ಯಾವಾಗ ಅಂತ ಅಂದ್ಬಿಟ್ಟು ಅದೇ ರೀತಿಯಾಗಿ ಮನೇಲಿ ಒತ್ತಡವನ್ನು ಹಾಕಿದಾಗ ಮನೇಲೂ ಕೂಡ ನೋಡಿ ಮದುವೆ ಮಾಡಿದಂತಹ ಹುಡುಗನೇ. ಅವರು ಕೂಡ ಸಿಕ್ಕಾಪಟ್ಟೆ ಓದ್ಕೊಂಡಿದ್ದಾರೆ. ಓದ್ಕೊಂಡಿರೋದು ನೋಡಿನೇ ನಮ್ಮ ತಂದೆಯವರು ಮದುವೆ ಮಾಡಿದಂಥದ್ದು. ಏನೋ ಓದಿದ್ದಾರೆ, MSW, MSc, PGD, HRM, DRD ಈ ರೀತಿ ಏನೇನೋ ಓದ್ಕೊಂಡಿದ್ದಾರೆ. ಈಗಲೂ ಕೂಡ ಅವರು ಓದ್ತಾನೇ ಇದ್ದಾರೆ.
ಇಷ್ಟೇ. ಅವರು ಕೂಡ ಒಂದು ಸ್ವಲ್ಪ ಸೊಸೈಟಿ ಮೇಲೆ ಕಾಳಜಿ ಜಾಸ್ತಿ, ನನಗೂ ಕೂಡ ಪರ್ಸ್ನಲಿ ಸೊಸೈಟಿ ಮೇಲೆ ಸ್ವಲ್ಪ ಕಾಳಜಿ ಜಾಸ್ತಿ ಅಂತಂದರೆ ಏನು ದುಡಿದಿದ್ದೆಲ್ಲ ತೊಗೊಂಡೋಗಿ ಹಾಕ್ತೀನಿ ಆ ಥರ ಇಲ್ಲ. ಇರೋದು ಹೇಳಬೇಕು ಅಂತಂದರೆ ಒಂದು ಸ್ವಲ್ಪ ಕನ್ಸರ್ನ್ ಇದೆ, ನಮ್ಮಿಂದ ಏನಾಗುತ್ತೆ ಅದು ಮಾಡೋವಂಥದ್ದು, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋವಂಥದ್ದು ಸೊಸೈಟಿಗೋಸ್ಕರ. ಬಂದಿದ್ದೀವಾ, ಬದುಕಿದ್ವಾ, ಸತ್ವಾ ಅಲ್ಲ, ಏನಾದರೂ ನಮ್ಮ ಕೈಲಿ ಏನಾಗುತ್ತೆ ಅಷ್ಟನ್ನು ಮಾಡೋಣ ಅಂತ ಅನ್ನುವಂಥ ಒಂದು ನಂದು ಮನೋಭಾವ. ಅವ್ರದ್ದು ಅಷ್ಟೇ ಸ್ವಲ್ಪ ಸರ್ವಿಸ್ ಓರಿಯೆಂಟೆಡೇ ಇರುತ್ತೆ. ಆ ರೀತಿ ಎಲ್ಲ ಮ್ಯಾಚ್ ಆಗ್ತಾಯಿತ್ತು. ಬಟ್ ಈ ಸಮಯ ಸಂದರ್ಭ ಏನು ಮಾಡಲಿಕ್ಕಾಗಲ್ಲ. ಅದರಲ್ಲಿ ಹೇಳಿದ್ದೆ ನನ್ನ ಕಲಾ ಮಾಧ್ಯಮದಲ್ಲಿ, ಅತಿಯಾದ ಪ್ರೀತಿ ಏನು ಅತಿಯಾದರೆ ಅಮೃತನ ವಿಷ ಆಗುತ್ತೇನೋ ಅಂತ ಅಂದ್ಬಿಟ್ಟು ಆ ಥರ ಹೇಳಿದ್ನಲ್ಲ, ಆ ರೀತಿ ತುಂಬ ಪ್ರೀತಿ ಇತ್ತು. ಅದಕ್ಕೆ ಮತ್ತೆ ಚೆನ್ನಾಗಿದ್ದೀವಿ ಅಷ್ಟೇ. ಇದಿಷ್ಟೇ ನನ್ನ ಒಂದು ಪರ್ಸ್ನಲ್ ಲೈಫ್ ಸ್ಟೋರಿ. ಅವರು ನನ್ನ ಹಸ್ಬೆಂಡೇನೆ, ಆ ಫೋಟೋದಲ್ಲಿರುವಂಥವರು ನನ್ನ ಹಸ್ಬೆಂಡೇನೆ, ಇನ್ಯಾರ ಬೇರೆ ಅಲ್ಲ. ಜೊತೆಯಲ್ಲಿರುವಂಥದ್ದು ಮಗನೇ, ನನ್ನ ಮಗ, ನನ್ನ ಹಸ್ಬೆಂಡ್ ಅಷ್ಟೇ. ಇದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕಾಗಿತ್ತು. ವಿಶ್ ಮಾಡಿದಂಥ ಎಲ್ರಿಗೂ ಕೂಡ thank you. ಹೇಳಿದ್ನಲ್ಲ, ಗೊತ್ತಿಲ್ಲ ಈ ಥರ ಒಂದು ವಿಡಿಯೋ ಮಾಡ್ತೀನಿ ನಾನು ಅಂದ್ಕೊಂಡಿರಲಿಲ್ಲ. ಅದೇ ಬದುಕು ಹೇಗೆ ಹೇಳ್ತಿರ್ತೀನಲ್ಲ, ನನ್ನ ಪುಸ್ತಕದಲ್ಲೂ ಅದನ್ನೇ ಬರೆದಿದ್ದೀನಿ, ಬದುಕು ಬಂದಂತೆ ಸ್ವೀಕರಿಸಿ ಅಂತ ಅಂದ್ಬಿಟ್ಟು. ಹಾಗೆ ಬಂದಿದ್ದನ್ನು ಸ್ವೀಕರಿಸ್ತಾ ಹೋಗಬೇಕಷ್ಟೆ. ನೋಡೋಣ ಬದುಕಲ್ಲಿ ಏನು ಬರುತ್ತೆ ಎಲ್ಲವನ್ನ ಸ್ವೀಕರಿಸ್ತಾ ಮುಂದೆ ಹೋಗ್ಬೇಕು. ಗೊತ್ತಿಲ್ಲ ನನಗೆ ಏನು ಮಾತಾಡಬೇಕಂತ, ಅಂದರೆ ಸಾಕಷ್ಟು ದಿನ ವರ್ಷಗಳೇ ಆಗಿತ್ತು ನಾನು ಈ ಥರ ಒಂದು ಪರ್ಸ್ನಲ್ ಲೈಫ್ ಬಗ್ಗೆ ಎಲ್ಲ ಮಾತಾಡಿ. ಅದರಿಂದ ಏನು ಮಾತಾಡಬೇಕೇನೋ ಅಂತ ಅಷ್ಟಾಗಿ ಸ್ವಲ್ಪ ಮುಜುಗರದಿಂದನೇ ಈ ಒಂದು ವಿಡಿಯೋ ಮಾಡಿರುವಂಥದ್ದು. ಸೊ ಲೈಫು ಈ ರೀತಿಯಾಗಿ ಸಾಗ್ತಾ ಇದೆ. ನನ್ನ ಬದುಕನ್ನು ನಾನು ಯಾವತ್ತೂ ಒಣಗಿದ ಮರ ಆಗಲಿಕ್ಕೆ ಬಿಟ್ಟಿರಲಿಲ್ಲ. ನಾನು ಯಾವಾಗಲೂ ನನ್ನ ಒಂದು ಜೀವನನ ನೆನಪಿಸ್ಕೊಂಡ್ರೆ ಒಂದು ಏನು ಚಿಗುರು ಇರುತ್ತೆ ನೋಡಿ, ರೋಡ್ ಸೈಡ್ ಮರಗಳು ಬಂದಾಗ ಏನು ಹೊಸ ಚಿಗುರು ಇರುತ್ತಲ್ಲ, ಗ್ರೀನರಿ ಆಗಿರುತ್ತಲ್ಲ, ಅದೇ ರೀತಿಯಾಗಿ ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ. ಯಾಕಂದರೆ ನೆಕ್ಸ್ಟ್ ನನ್ನ ಫ್ಯೂಚರ್ ಇದೆ, ನನ್ನ ಮಗ ಇದ್ದಾನೆ. ಸೊ ನನ್ನ ಒಂದು ಫ್ಯೂಚರ್ ಅದು ಗ್ರೀನರಿಯಾಗಿ ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ ನನ್ನ ಒಂದು ಲೈಫ್ನ. ಆದರೆ ಯಾವೊಂದು ಗ್ರೀನರಿಯ ಒಂದು ಮರಗಳಲ್ಲಿ ಇವಾಗ ಹೂವು ಬಿಟ್ಟು ಒಂದು ಸ್ವಲ್ಪ ಇನ್ನಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದಷ್ಟೇ. ಇದಕ್ಕೂ ಮೇಲೆ ನನಗೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ವಿಶ್ ಮಾಡಿದಂಥವ್ರಿಗೆ ಎಲ್ರಿಗೂ thank you, thank you so much. ಎಲ್ರಿಗೂ thank you, ಪ್ರತಿಯೊಬ್ಬರಿಗೂ thank you. ಬದುಕಿಗೆ ಬಂದವ್ರಿಗೂ thank you, ಬದುಕಿಗೆ ಬಂದಿದ್ದಕ್ಕೆ ಹಾರೈಸಿದಂತಹ ನಿಮಗೂ ಕೂಡ ಎಲ್ರಿಗೂ thank you. ಇನ್ನು ಕೊನೆಯದಾಗಿ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಏನಿದೆ, ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಪುಸ್ತಕ. ಈ ಒಂದು ಪುಸ್ತಕ ಬೇಕಿದ್ದವರು, ಓದುವಂತಹ ಆಸಕ್ತಿ ಇರೋರು, ಇಲ್ಲದೇ ಇರೋರು ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಯಾಕಂದರೆ ಓದಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಬದುಕಲ್ಲಿ ಒಂದಿಷ್ಟು ಬದಲಾವಣೆಗಳಾಗುವಂತಹ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಅದಕ್ಕೋಸ್ಕರ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪತ್ತೆ. ಪುಸ್ತಕ ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ಒಂದು ಹಣ ಸಂಪೂರ್ಣವಾಗಿ ರಿಟರ್ನನ್ನು ಮಾಡಲಾಗುತ್ತೆ. ಒಮ್ಮೆ ಓದಿ ನೋಡಿ. ಇದಿಷ್ಟು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಅಂತೇನಿಲ್ಲ, ಒಂದು ಕ್ಲಾರಿಟಿ ವೀಡಿಯೋ ಅಂತನಾದ್ರು ಅಂದ್ಕೊಳ್ಳಿ, ಪರ್ಸ್ನಲ್ ಲೈಫ್ ವೀಡಿಯೋ ಅಂತನಾದ್ರು ಅಂದ್ಕೊಳ್ಳಿ. Thank you so much ಹಾರೈಸಿದ ಎಲ್ರಿಗೂ thank you. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.